ಏಯ್, ಯಾರೋ ಅದು ನಮ್ಮ ಪ್ರದೀಪ್ ಈಶ್ವರಣ್ಣನ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಏನೇನೋ ಮಾತನಾಡುವಂತಹದ್ದು ಯಾಕೆ? ಆ ಏನು ಅಂತ ನಮ್ಮ ಅಣ್ಣ ಸೂಲಿಬೆಲೆ ಬಗ್ಗೆ ಮಾತನಾಡಬಾರ್ದ? ನಮ್ಮ ಅಣ್ಣನ ಲೆವೆಲ್ ಏನು ಅಂತ ಗೊತ್ತಾ? ಗೊತ್ತಿದ್ಯಾ ನಮ್ಮ ಅಣ್ಣನ ಲೆವೆಲ್ ಏನು ಅಂತ? ನಮ್ಮ ಅಣ್ಣನ ಲೆವೆಲ್ ಏನು ಅಂತ ಮೊದಲು ನೀವುಗಳು ತಿಳ್ಕೊಂಡು ನಂತರ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತನಾಡಿ. ಅದು ಯಾರು ಮೈಸೂರಲ್ಲಿ ಪ್ರತಾಪ್ ಸಿಂಹ ಅಂತೆ? ಯಾರದು ಪ್ರತಾಪ್ ಸಿಂಹ? ಆ ನಮ್ಮ ಅಣ್ಣ ಒಂದೊಂದು ಕೌಂಟರ್ ಹೇಳಿಕೆಗಳನ್ನು ಕೊಡ್ತಾ ಇದ್ರೆ ಸಾಕು, ಮೈಸೂರಲ್ಲಿ ಪ್ರತಾಪ್ ಸಿಂಹ ಗಡ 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 ಹಂಗೆ ನಡುಗ್ತಾ ಇರಬೇಕು. ಇದು ನಮ್ಮ ಪ್ರದೀಪ್ ಅಣ್ಣನ ಲೆವೆಲ್ ಲೆವೆಲ್ ಅಂತಂದ್ರೆ. ನಮ್ಮ ಅಣ್ಣ ಒಂಥರ ಕಾಡಿನಲ್ಲಿರುವಂತಹ ಸಿಂಹ ಇದ್ದ ಹಾಗೆ, ಸಿಂಹ ಹೇಗೆ ಕಾಡಿನಲ್ಲಿ ಆರಾಮಾಗಿ ಧೈರ್ಯವಾಗಿ ಓಡಾಡ್ಕೊಂಡಿರುತ್ತೋ ಅದೇ ರೀತಿಯಾಗಿ ಕ್ಷೇತ್ರದಲ್ಲಿ ನಮ್ಮ ಅಣ್ಣ ಕ್ಷೇತ್ರದಲ್ಲಿ ಓಡಾಡ್ತಾ ಇರುವಾಗ ಯಾರದು? ಆ ಸುಧಾಕರ್ ಎದುರುಗಡೆ ಬರೋದೇ ಇಲ್ಲ, ಹಾಗೆ ಸೈಡಲ್ಲಿಂದ ಹೊರಟೋಗ್ಬಿಡೋದು. ಸಿಂಹದ ಮುಂದೆ ಯಾರು ಬರೋದಕ್ಕಾಗುತ್ತಾ? ಇದು ನಮ್ಮ ಅಣ್ಣನ ಲೆವೆಲ್ ಅಂತಂದ್ರೆ. ನಿಮ್ಗೆ ನೆನಪಿದ್ಯಾ ನಮ್ಮ ಕೈವಾರ ತಾತಯ್ಯನವರ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ನಮ್ಮ ಪ್ರದೀಪ್ ಅಣ್ಣ ಒಂದೊಂದು ಡೈಲಾಗ್ಗಳನ್ನ ಹೊಡಿತಾ ಇದ್ರೆ ಡೈಲಾಗ್ಗಳನ್ನ ಹೊಡಿತಾ ಇದ್ರೆ ವೇದಿಕೆ ಮೇಲಿಂದ M P P C Mohan ಅಲ್ಲಿಂದ ಪಲಾಯನ ಮಾಡೇ ಬಿಡೋಣ. ಇದು ನಮ್ಮ ಪ್ರದೀಪ್ ಅಣ್ಣನ ಲೆವೆಲ್ ಲೆವೆಲ್ ಅಂತಂದ್ರೆ. ನಮ್ಮ ಪ್ರದೀಪ್ ಅಣ್ಣ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಿಂತ್ಕೊಂಡು ಗುಡುಗುದ್ರೆ ಸಾಕು, ಡೆಲ್ಲಿನಲ್ಲಿ ಕುಮಾರಸ್ವಾಮಿ ಗಡಗಡ ಗಡ ಗಡ ಗಡಗಡ ಗಡ ಅಂತ ನಡುಗ್ತಾ ಇರಬೇಕು. ಇದು ನಮ್ಮ ಪ್ರದೀಪ್ ಅಣ್ಣನ ಲೆವೆಲ್ ಲೆವೆಲ್ ಅಂತಂದ್ರೆ. ನಿಮ್ಗೆ ತೆಲುಗಿನ ಬಾಲಯ್ಯ ಗೊತ್ತಾ? ನೋಡಿದೀರಾ ಸಿನಿಮಾಗಳನ್ನ? ಆ ತೆಲುಗಿನ ಬಾಲಯ್ಯ ಸುಮ್ಮನೆ ಕೈ ಹಿಂಗಂದ್ರೆ ಸಾಕು, ಟ್ರೈನೇ ರಿವರ್ಸ್ ಗೇರಲ್ಲಿ ಹಾಗೆ ವಾಪಸ್ ಹೊರಟೋಗ್ಬಿಡುತ್ತೆ. ನಮ್ಮ ಪ್ರದೀಪ್ ಈಶ್ವರಣ್ಣ ಸುಮ್ಮನೆ ಕೈ ಹಿಂಗಂದ್ರೆ ಸಾಕು, ವಿರೋಧ ಪಕ್ಷದಲ್ಲಿರುವಂತಹ ಎಲ್ಲ ರಾಜಕೀಯ ನಾಯಕರುಗಳು ಹಾಗೆ ಗಾಳಿನಲ್ಲಿ ತೂರ್ಕೊಂಡು ಹೊರಟೋಗ್ಬಿಡ್ತಾರೆ. ಇದು ಕಣ್ರಯ್ಯ ನಮ್ಮ ಪ್ರದೀಪ್ ಈಶ್ವರಣ್ಣನ ಲೆವೆಲ್ ಲೆವೆಲ್ ಅಂತಂದ್ರೆ. ನಮ್ಮ ಪ್ರದೀಪ್ ಈಶ್ವರಣ್ಣ ಸ್ಪೀಚ್ ಕೊಡ್ತಾರೆ, ಮೋಟಿವೇಶನ್ ಸ್ಪೀಚ್ನ ನೀವುಗಳು ಕೇಳಬೇಕು. ಹಿಂಗಿರುತ್ತೆ ಗೊತ್ತಾ? ಒಂದ್ ಬಂದ್ ಎರಡು ಕೊಡಿಯುತ್ತೆ, ಎರಡು ಬಂದ್ ಮೂರು ಕೊಡಿಯುತ್ತೆ, ಮೂರು ಬಂದ್ ನಾಲ್ಕು ಕೊಡಿಯುತ್ತೆ, ನಾಲ್ಕು ಬಂದ್ ಐದು ಕೊಡಿಯುತ್ತೆ, ಐದು ಆರು ಕೊಡಿಯುತ್ತೆ, ಏಳು ಎಂಟು ಕೊಡಿಯುತ್ತೆ. ಹಿಂಗೆ ಹೊಡ್ಕೊಂಡು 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 ಮಿಲಿಯನ್ ಗಟ್ಲೆ ಹೋಗ್ತಾ ಇರುತ್ತೆ. ಇದು ನಮ್ಮ ಪ್ರದೀಪಣ್ಣನ ತಾಕತ್ತು ಲೆವೆಲ್ ಅಂತಂದ್ರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಮೀಡಿಯಾಗಳಲ್ಲಿ ಪ್ರತಿದಿನ ನಮ್ಮ ಪ್ರದೀಪಣ್ಣಂದೇ ಹವಾ. ಬೇರೆ ಪ್ರತಿದಿನ ಬೆಳಗ್ಗೆ ಎದ್ರೆ ಎಲ್ಲರ ಬಾಯಲ್ಲೂ ನಮ್ಮ ಪ್ರದೀಪ್ ಈಶ್ವರಣ್ಣ ಪ್ರದೀಪ್ ಈಶ್ವರಣ್ಣ ಪ್ರದೀಪ್ ಈಶ್ವರಣ್ಣ ಎಷ್ಟು ಚೆನ್ನಾಗಿ ಬಾಯಿ ತುಂಬ ಆಡಿ ಹೊಗ್ಳುತ್ತಿರ್ತಾರೆ ಗೊತ್ತಾ? ಒಮ್ಮೆ ಹೋಗ್ಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಹೋಗಿ ನೋಡಿ, ನಮ್ಮ ಅಣ್ಣನ ಲೆವೆಲ್ ಲೆವೆಲ್ ಏನು ಅಂತ ಅಂದ್ಬಿಟ್ಟು ನಿಮ್ಗೆಲ್ಲ ಸರಿಯಾಗಿ ಅರ್ಥ ಆಗುತ್ತೆ. ನಾನು ಯಾವಾಗಲೂ ನಮ್ಮ ಅಣ್ಣಂಗೆ ಹೇಳ್ತಾ ಇರ್ತೀನಿ, ಅಣ್ಣ ಇವ್ರ ಲೆವೆಲ್ಗೆ ನೀನಲ್ಲ ಕಣಣ್ಣ, ಏ ಇವರೆಲ್ಲ ಚಿಲ್ಲರೆಗಳು ಅಣ್ಣ, ನಿನ್ನ ಲೆವೆಲ್ ಏನಿದ್ರು ಮೋದಿ, ನರೇಂದ್ರ ಮೋದಿ ಆ ಆ ಲೆವೆಲ್ಗೆ ಕಣಣ್ಣ, ಟ್ರಂಪ್, ಪುಟಿನ್ ಆ ಲೆವೆಲ್ಗೆ ಕಣಣ್ಣ, ನಿನ್ನ ಲೆವೆಲ್ ಏನಿದ್ರು ನೀನು ಆ ಮಟ್ಟದಲ್ಲಿ ಬೆಳಿಬೇಕು ಕಣಣ್ಣ, ನೀನು ಆ ಮಟ್ಟದಲ್ಲಿ ಬೆಳೆಯೋಣ. ಇವರೆಲ್ಲ ಏನಣ್ಣ ಇಲ್ಲಿರೋಂಥವ್ರು, ಇಲ್ಲೆಲ್ಲ ಲೋಕಲ್ ಕಣಣ್ಣ, ಈ ಬಿ ಜೆ ಪಿನಲ್ಲಿ ಇಲ್ಲಿ ಎಂ ಪಿನಲ್ಲಿ ಆಗಿರೋಂಥವ್ರು, ಇಲ್ಲೆಲ್ಲ ಎಮ್ ಎಲ್ ಎ ಆಗಿರೋಂಥವ್ರು. ಅಣ್ಣ, ಈ ಗೋಲಿ ಆಡ್ಬೇಕಾದ್ರೆ ಯಾವುದೋ ಒಂದು ಗೋಲಿ ಬೀಳಿ ಅಂತಂದ್ಬಿಟ್ಟು ಅಡ್ಡೇಟ್ ಮೇಲೆ ಗುಡ್ಡೇಟು ಅಂತ ಹಿಂಗೆ ಗೋಲಿ ಬಿಸಿ ಹಾಕ್ಬಿಡ್ತಿದ್ದು. ಆ ರೀತಿಯ ಕಣಣ್ಣ ಗೆದ್ದಿರೋಂಥವ್ರು ಇವರೆಲ್ಲ, ಇಲ್ಲಿರೋಂಥ ಎಮ್ ಎಲ್ ಎಗಳು, ಎಂ ಪಿಗಳೆಲ್ಲ. ನಮ್ಮ ಕ್ಷೇತ್ರ ಬಂದು ನೋಡೋಕೆ ಹೇಳ್ತಾ ಹೇಳ್ತಿರ್ತೀನಿ ಕಣಣ್ಣ ಯಾವಾಗಲೂ ಸೋಷಿಯಲ್ ಮೀಡಿಯಾದಲ್ಲಿ. ಅವರೆಲ್ಲ ಏನು ಅಭಿವೃದ್ಧಿ ಮಾಡೋರಣ್ಣ? ಅಭಿವೃದ್ಧಿಯನ್ನು ಮಾಡಿಬಿಟ್ಟು ಏನಾದ್ರೂ ಮತವನ್ನು ಕೇಳ್ತಾರ? ಎಂಥದ್ದು ಇಲ್ಲ. ಸುಮ್ಮನೆ ಹೋಗ್ಬಿಟ್ಟು ಆಸೆ ಹುಟ್ಟಿಸ್ಬಿಟ್ಟು ಏನೇನು ಹೇಳ್ಬಿಟ್ಟು ಮತವನ್ನು ತೆಗೆದುಕೊಳ್ತಾರೆ. ಅವ್ರಿಗೆ ಹೇಳ್ತಾ ಇರ್ತೀನಿ ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ, ಬರಯ್ಯ ನಮ್ಮ ಕ್ಷೇತ್ರಕ್ಕೆ ಬನ್ನಿ, ಬಂದ್ಬಿಟ್ಟು ನಮ್ಮ ಕ್ಷೇತ್ರವನ್ನು ಹೇಗೆ ನಮ್ಮ ಅಣ್ಣ ಅಭಿವೃದ್ಧಿಯನ್ನು ಮಾಡಿದ್ದಾರೆ ಬಂದು ಒಂದ್ಸಲ ನೋಡಿ. ನಮ್ಮ ಅಣ್ಣ ಯಾವ ರೀತಿಯಾಗಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ ಕ್ಷೇತ್ರನ ಅಂದರೆ, ಈ ಕ್ಷೇತ್ರನ ಮಾಡೆಲ್ ಆಗಿ ತೆಗೆದುಕೊಂಡು ರಾಜ್ಯವನ್ನ ಸಿಂಗಾಪುರ ಆಗಿ ಮಾಡ್ಬಿಡಿ ಅಂತ ಅಂದ್ಬಿಟ್ಟು ನಾನು ಬೇರೆಯವ್ರಿಗೆಲ್ಲ ಹೇಳ್ತಾ ಇರ್ತೀನಿ, ರಾಜಕಾರಣಿಗಳಿಗೆಲ್ಲ. ನನ್ನ ಮಾತನ್ನ ಯಾರು ಕೇಳ್ತಾರಣ್ಣ? ನಾನೊಬ್ಬ ಸಾಮಾನ್ಯ ಕರ್ತ, ಏನು ಮಾಡೋಣ? ಇದು ಕಣ್ರಯ್ಯ ನಮ್ಮ ಅಣ್ಣನ ತಾಕತ್ತು ಅಂತ ಅಂದ್ರೆ, ನಮ್ಮ ಅಣ್ಣನ ಲೆವೆಲ್ ಅಂದ್ರೆ. ಒಂದ್ಸಲ ಬಂದ್ಬಿಟ್ಟು ನಮ್ಮ ಕ್ಷೇತ್ರ ಬಂದು ನೋಡ್ಬಿಟ್ಟು ನಂತರ ಮಾತನಾಡಿ. ಈಗಲೂ ಹೇಳ್ತಾ ಇದ್ದೀನಿ ಕೇಳಿ, ಮುಂದಿನ ಬಾರಿ ಚುನಾವಣೆಯಲ್ಲಿ ತುಂಬಾ ತುಂಬಾ ಲೀಡ್ ತೆಗೆದುಕೊಂಡು ಮುಂದೆ ಎಮ್ ಎಲ್ ಎ ಆಗುವಂತಹದ್ದು ನಮ್ಮ ಅಣ್ಣನೇ. ಭವಿಷ್ಯದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂತಹದ್ದು ನಮ್ಮ ಅಣ್ಣನೇ. ಏನ್ ನಂಬಿಕೆ ಇಲ್ವಾ? ನಂಬಿಕೆ ಬರ್ತಾ ಇಲ್ವಾ? ಬಾಂಡ್ ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ತೀನಿ. ಏನ್ ಹೇಳಿ? ಬಾಂಡ್ ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ತೀನಿ. ಮುಂದಿನ ಬಾರಿ ನಮ್ಮ ಪ್ರದೀಪ್ ಅಣ್ಣ ಏನಾದ್ರೂ ಎಮ್ ಎಲ್ ಎ ಆಗ್ಲಿಲ್ಲ ಅಂತ ಅಂದ್ರೆ ನನ್ನ ಕೆಲಸಕ್ಕೆ ನಾನು ರಿಸೈನ್ ಕೊಟ್ಬಿಡ್ತೀನಿ ಕಣ್ರೆ. ಮುಂದೆ ಫ್ಯೂಚರ್ನಲ್ಲಿ ನಮ್ಮ ಪ್ರದೀಪ್ ಅಣ್ಣ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗ್ಲಿಲ್ಲ ಅಂತಂದ್ರೆ ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ತೀನಿ, ಈ ದೇಶನೇ ಬಿಟ್ಬಿಟ್ಟು ನಾನು ಬೇರೆ ದೇಶಕ್ಕೆ ಹೊರಟೋಗ್ಬಿಡ್ತೀನಿ ಕಣ್ರಯ್ಯ. ನಿಜವಾಗ್ಲು ಕಣ್ರಯ್ಯ, ಇದು ಕಣ್ರಯ್ಯ ಅದು ಪ್ರದೀಪ್ ಈಶ್ವರಣ್ಣನ ತಾಕತ್ತು ಅಂತಂದ್ರೆ, ಲೆವೆಲ್ ಅಂದ್ರೆ. ಇಂಥ ಅಣ್ಣಂಗೆ ಜೈಕಾರ ಕೂಗೋದಿಲ್ವಾ ನೀವ್ ಯಾರೂನು? ಆ ಪ್ರದೀಪ್ ಈಶ್ವರಣ್ಣಂಗೆ ಜೈ, ಪ್ರದೀಪ್ ಈಶ್ವರಣ್ಣಂಗೆ ಜೈ, ಪ್ರದೀಪ್ ಈಶ್ವರಣ್ಣಂಗೆ ಜೈ. ಕೂಗ್ರಯ್ಯ, ಏ ಕೂಗ್ರಯ್ಯ, ಕೂಗೋದಿಲ್ವಾ? ಯಾಕೆ ಕೂಗ್ರಯ್ಯ ಒಂದ್ಸಲ? ಏ ಹೋಗ್ರಯ್ಯ, ಕೂಗದೆ ಹೋದ್ರೆ. ಪ್ರದೀಪ್ ಈಶ್ವರಣ್ಣನಿಗೆ ಜೈ. ಹೋಗ್ರಯ್ಯ, ನಮ್ಮ ಅಣ್ಣಂಗೆ ದೃಷ್ಟಿ ಆಯ್ತದೆ, ತುಂಬಾ ನೋಡ್ಬೇಡಿ, ದೃಷ್ಟಿ ಆಯ್ತದೆ, ಹೋಗಿ ಬೇಗ ಹೋಗ್ರಯ್ಯ, ದೃಷ್ಟಿ ಆಯ್ತದೆ, ದಯಮಾಡಿ ಹೊರಟೋಗ್ಬಿಡಿ.